ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ ಎಂಬತ್ತೆರಡನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. Thank you Mister Vikram, thank you Mister Manikanth. ನಿಮ್ಮಿಬ್ಬರಿಂದನೂ ಇವತ್ತು ತುಂಬ ದೊಡ್ಡ ಸಹಾಯ ಆಗಿದೆ. ಅವನೊಬ್ಬ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್. ಇಷ್ಟು ದಿನ ಪ್ರಪಂಚದ ಕಣ್ಣಿನಲ್ಲಿ ಸತ್ತವನ ರೀತಿ ನಾಟಕ ಆಡ್ತಾ ಮರೆಯಲ್ಲಿ ಬದುಕ್ತಾ ನಮಗೆಲ್ಲ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದ. ಇವತ್ತು ನಿಮ್ಮಿಬ್ಬರಿಂದ ನಮ್ಮ ಡಿಪಾರ್ಟ್ಮೆಂಟ್ಗೆ ತುಂಬ ಹೆಲ್ಪ್ ಆಗಿದೆ. Thank you so much. ನಿಮ್ಮಿಬ್ಬರ ಸ್ನೇಹ ಸಹಕಾರ ಮುಂದಿನ ದಿನಗಳಲ್ಲೂ ನಮ್ಮ ಜೊತೆ ಹೀಗೆ ಇರಲಿ. ಬರ್ತೀವಿ ಎಂದು ಅಲ್ಲಿಂದ ಇನ್ಸ್ಪೆಕ್ಟರ್ ಹಾಗೂ ಅವರ ಜೊತೆ ಇದ್ದ ಉಳಿದ ಪೇದೆಗಳು ಹೋದರೆ ಸಮೃದ್ಧಿಯತ್ತ ಓಡಿಕೊಂಡು ಬಂದ ಹೇಮ, ಪುಷ್ಪ, ಅನ್ನಪೂರ್ಣ ಎಲ್ಲರೂ ಬಿಗಿದಪ್ಪಿಕೊಂಡು ಕಂಬನಿ ಮಿಡಿದರು. ವಿಕ್ರಾಂತ್ ವಿಕ್ರಮ್ನತ್ತ ಧಾವಿಸಿ ಬಂದು ಅವನನ್ನು ಬಿಗಿದಪ್ಪಿಕೊಂಡನು. ತುಸು ಹೊತ್ತಿನ ತನಕ ನೀರವ ಮೌನ. ಮಾತುಗಳು ಭಾವನೆಗಳನ್ನು ಹೊರಹಾಕಿದ್ದಕ್ಕಿಂತ ಹೆಚ್ಚಾಗಿ ಮೌನಗಳೇ ಭಾವನೆಗಳನ್ನು ತುಂಬ ಚೆನ್ನಾಗಿ ಹೊರಹಾಕಿದ್ದವು. ಇದರ ಮಧ್ಯ ಮಣಿಕಾಂತ್ ಮಾತ್ರ ಒಬ್ಬನೇ ಕೈಕಟ್ಟಿಕೊಂಡು ತಟಸ್ಥನಾಗಿ ನಿಂತು ಬಿಟ್ಟನು. ಒಟ್ನಲ್ಲಿ ಕೊನೆಗೂ ಎಲ್ಲನೂ ಒಳ್ಳೆಯದಾಯಿತು. ನಮ್ಮನೆ ಸೊಸೆನೂ ಸಿಕ್ಕಿದ್ಲು, ಯಾರಿಗೂ ಏನು ಜೀವಕ್ಕೆ ಅಪಾಯ ಆಗಲಿಲ್ಲ, ಎಲ್ಲ ಆ ದೇವರ ದಯೆ ಎಂದು ಪ್ರಾರ್ಥಿಸಿಕೊಂಡರು ಅನ್ನಪೂರ್ಣ. ಎಲ್ಲರ ಮುಖದ ಮೇಲೂ ನಗು ಅರಳಿತು. ವಿಕ್ರಮ್ನ ತೋಳತೆಕ್ಕೆಯಲ್ಲಿ ಬಂದಿಯಾಗಿದ್ದ ಅವಳ ಮುಖದ ಮೇಲೂ ನಗು ಮೂಡಿತ್ತು. ಆ ನಗುವಿನಲ್ಲಿ ತನ್ನನ್ನು ತಾನೇ ಮರೆತು ಹೋಗಿದ್ದನು ವಿಕ್ರಮ್. ಅಲ್ಲಿ ತನಕ ಮೌನವಾಗಿದ್ದ ಮಣಿಕಾಂತ್ ಪುಷ್ಪರವರ ಮುಂದೆ ಬಂದು, ಅಮ್ಮ, ನೀನು ಹೇಳಿದ ಹಾಗೆ ನಿನ್ನ ಸೊಸೆನ ಕಾಪಾಡಿ ನಿನ್ನ ಕೈಗೆ ಒಪ್ಪಿಸಿ ನನ್ನ ಮಾತನ್ನು ನಾನು ಉಳಿಸಿಕೊಂಡಿದ್ದೀನಿ. ನನ್ನ ಕೆಲಸ ಆಯಿತು, ನಾನಿನ್ನು ಬರ್ತೀನಿ ಎಂದು ಸುರಿ ಮುಂದೆ ಹೆಜ್ಜೆ ಇಟ್ಟನು ಅಷ್ಟೇ. ನಿನ್ನವರು ಅನ್ನಿಸಿಕೊಂಡ ನಮ್ಮನ್ನೆಲ್ಲ ಬಿಟ್ಟು ಎಲ್ಗೂ ಹೋಗ್ತಾ ಇದೆಯಾ? ನಿಂತ್ಕೋ. ಆ ಒಂದು ಧ್ವನಿಗೆ ಅವನ ಹೆಜ್ಜೆಗಳು ತಟಸ್ಥಗೊಂಡವು. ಅವನತ್ತ ಧಾವಿಸಿದ ವಿಕ್ರಮ್ ಅವನ ಕೈಗಳನ್ನು ತನ್ನ ಕೈಗೆ ತೆಗೆದುಕೊಂಡನು. ನಿನ್ನ ಪ್ರಾಣ ಒತ್ತೆ ಇಟ್ಟು ನನ್ನ ಹೆಂಡ್ತಿನ ಕಾಪಾಡಿದ್ದೀಯ. ಪ್ರತಿ ಸಲನೂ ನನಗೆ ಗೊತ್ತಾಗದ ಹಾಗೆ ಅಮ್ಮನ ಮಾತಿಗೆ ಕಟ್ಟು ಬಿದ್ದು ಅಥವಾ ಅನಿವಾರ್ಯತೆಯಿಂದಲೂ ನನ್ನನ್ನು, ನನ್ನ ಹೆಂಡ್ತಿನ, ನನ್ನ ಪರಿವಾರನ ಕಾಪಾಡಿದ್ದೀಯ. ಸಣ್ಣ ವಯಸ್ಸಲ್ಲಿ ಯಾವುದೋ ಒಂದು ವಿಷಯಕ್ಕೆ ನಮ್ಮಿಬ್ಬರ ಮಧ್ಯೆ ಮನಸ್ತಾಪ ಆಗಿತ್ತು. ದೊಡ್ಡವರು ಆಗ್ತಾ ಆಗ್ತಾ ಆ ಮನಸ್ತಾಪನೂ ದೊಡ್ಡದಾಯಿತು. ಆದರೆ ಅದನ್ನೆಲ್ಲ ಮೀರಿದ ದೊಡ್ಡದಾದ ಬಂಧ ನಮ್ಮಿಬ್ಬರ ಮಧ್ಯೆ ಇದೆ ಅನ್ನೋದನ್ನು ನಾನಿವತ್ತು ಕಂಡುಕೊಂಡೆ ಮಣಿ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ಅದೆಷ್ಟೋ ಸಲ ಅನಾವಶ್ಯಕವಾಗಿ ನಿನ್ನ ಮೇಲೆ ಕೂಗಾಡಿದ್ದೀನಿ. ನೀನು ಕೂಡ ದೇವಸ್ಯ ಪರಿವಾರಕ್ಕೆ ಸೇರಿದವನು ಅನ್ನೋದನ್ನು ಯೋಚಿಸದೆ ನಾಮಕರಣಕ್ಕಂತ ಮನೆಗೆ ಬಂದ ನಿನ್ನನ್ನು ಎಲ್ಲರ ಮುಂದೆ ಅವಮಾನ ಮಾಡಿದ್ದೀನಿ. ಹೇಳ್ತಾ ಹೋದರೆ ನನ್ನ ತಪ್ಪಿನ ಸರಮಾಲೆ ತುಂಬ ದೊಡ್ಡದಿದೆ.
ಆದರೆ ಅದನ್ನೆಲ್ಲ ಕ್ಷಮಿಸೋ ಹೃದಯವಂತಿಕೆ ನಿನ್ನಲ್ಲಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಇಷ್ಟು ದಿನ ನಿನ್ನ ಮೇಲಿದ್ದ ಕೋಪ ತಾಪ ಎಲ್ಲದಕ್ಕೂ ನಾನಿವತ್ತು ಪೂರ್ಣ ವಿರಾಮ ಹಾಕ್ತಾ ಇದ್ದೀನಿ ಮಣಿ. ನೀನು ನಮ್ಮನೆಗೆ ಬರಬೇಕು, ನಮ್ಮ ಜೊತೆ ನೀನು ಒಬ್ಬನಾಗಿ ಇರಬೇಕು ಅನ್ನೋದು ಅಜ್ಜಿ ಅಮ್ಮ ಎಲ್ಲರೂ ಆಸೆ ಆಗಿತ್ತು. ಆದರೆ ಪ್ರತಿ ಸಲನೂ ಅವರ ಆಸೆಗೆ ತಣ್ಣೀರು ಎರಚ್ತಾ ಇದ್ದನು ನಾನು. ಆದರೆ ಇವತ್ತು ಹೇಳ್ತಾ ಇದ್ದೀನಿ, ನೀನು ಕೂಡ ದೇವಸ್ಯ ಪರಿವಾರಕ್ಕೆ ಸೇರಿದವನು, ನೀನು ಆ ಮನೆ ಮಗ. ಆ ಮನೆ ಮೇಲೆ ಮನೆಯವರ ಮೇಲೆ ನನಗೆ ವಿಕ್ಕಿಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ನಿನಗೂ ಇದೆ. ದಯವಿಟ್ಟು ಆ ಮನೆಗೆ ಮತ್ತೆ ವಾಪಸ್ ಬಾ, ಆ ಮನೆ ಮಗನಾಗಿ ಬಾ, ಇದು ನಮ್ಮೆಲ್ಲರ ಆಸೆ ಎಂದು ಕಣ್ತುಂಬಿಕೊಂಡವನ ಮನಸ್ಸಲ್ಲಿ ಆಗಲಿ ಮಾತಿನಲ್ಲಿ ಆಗಲಿ ಯಾವುದೇ ಕಲ್ಮಶವಿರಲಿಲ್ಲ. ಅವನ ಮಾತು ಕೇಳಿ ಒಂದು ಕ್ಷಣ ಮಣಿಕಾಂತ್ನ ಕಣ್ಣುಗಳೇ ತುಂಬಿ ಬಂದವು. ಬಾಲ್ಯದಲ್ಲಿ ತಾಯಿಯನ್ನು ಕಳೆದುಕೊಂಡವನು ಅನಿವಾರ್ಯ ಕಾರಣದಿಂದ ತಂದೆಯನ್ನು ಕಳೆದುಕೊಳ್ಳುವ ಹಾಗಾಗಿತ್ತು. ಹುಟ್ಟಿನಿಂದ ಇಲ್ಲಿಯವರೆಗೂ ಎಲ್ಲರ ಪ್ರೀತಿಯಿಂದಲೂ ವಂಚಿತನಾಗಿ ಎಲ್ಲರೂ ಇದ್ದು ಯಾರೂ ಇಲ್ಲದ ಅನಾಥನಂತೆ ಬದುಕಿದವನು ಅವನು. ಮನುಷ್ಯನಿಗೆ ಮುಖ್ಯವಾಗಿ ಬೇಕಾದುದು ಪ್ರೀತಿ, ಸಾಂತ್ವನ ತುಂಬಿದ ಮಾತುಗಳು. ಯಾಕೆಂದರೆ ಮನುಷ್ಯ ಭಾವಜೀವಿ. ಆದರೆ ಜೀವನದ ಉದ್ದಕ್ಕೂ ಇದೆಲ್ಲದರಿಂದಲೂ ದೂರವಾಗಿ ಒಂಟಿ ಪಿಶಾಚಿಯಂತೆ ಬದುಕಿದ್ದನು ಅವನು. ಅದೇಕೋ ಹಿಂದಿನ ದಿನಗಳನ್ನು ಮತ್ತೆ ಮೆಲುಕು ಹಾಕಿದಾಗ ಅವನ ಕಣ್ಣಂಚು ಒದ್ದೆಯಾಯಿತು. ಏನೊಂದು ಮಾತನಾಡಲಾಗದೆ ಗಂಟಲುಬ್ಬಿ ಬಂದವು. ಮಣಿ, ಯಾಕೆ ಸುಮ್ಮನೆ ಇದ್ದೀಯಾ? ಇನ್ನೂ ನನ್ನ ಮೇಲೆ ಕೋಪ ಹೋಗ್ಲಿಲ್ವಾ? ನನಗೊತ್ತು ಮಣಿ, ಅಷ್ಟೊಂದು ಸುಲಭವಾಗಿ ತಣ್ಣಗಾಗೋ ಕೋಪ ನಿನ್ನದಲ್ಲ ಅಂತ. ಯಾಕಂದರೆ ಅಷ್ಟೊಂದು ನೋವು ಮಾಡಿದ್ದೀನಿ ನಿನ್ನ ಮನಸ್ಸಿಗೆ. ಬಹುಶಃ ಜೀವನದ ಕೊನೆ ಕ್ಷಣದವರೆಗೂ ನೀನು ನನ್ನನ್ನು ಕ್ಷಮಿಸೋದೇ ಇಲ್ವೇನೋ ಎಂದು ಗದ್ಗದಿತ ಧ್ವನಿಯಲ್ಲಿ ನುಡಿದನು ವಿಕ್ರಮ್. ಅದೇನು ಅನ್ನಿಸಿತೋ ಏನೋ, ಭಾವ ತುಂಬಿದವನ ಮಾತುಗಳನ್ನು ಕೇಳಿ ಭಾವುಕನಾದವನು ವಿಕ್ರಮ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಬಿಟ್ಟನು. ವಿಕ್ರಮ್ ಕೂಡ ಭಾವಪರವಶನಾಗಿ ಮಣಿಕಾಂತ್ನನ್ನು ಗಟ್ಟಿಯಾಗಿ ಬಿಗಿದಪ್ಪಿಕೊಂಡನು. ಈ ಅಮೋಘ ದೃಶ್ಯವನ್ನು ಕಂಡ ಮನೆ ಮಂದಿ ಎಲ್ಲರ ಕಣ್ಣುಗಳು ಕೂಡ ತುಂಬಿಕೊಂಡವು. ಅದೆಷ್ಟೋ ವರ್ಷಗಳಿಂದ ಈ ಕ್ಷಣಕ್ಕಾಗಿ ಹಂಬಲಿಸುತ್ತಿದ್ದರು ಪುಷ್ಪ. ಅವರ ಕೊನೆಯ ಆಸೆಯೂ ಇದೇ ಆಗಿತ್ತು. ಇಂದು ಅವರ ಆಸೆ ಆಕಾಂಕ್ಷೆ ಕೂಡಿ ಬಂದ ಸುದಿನ. ತನ್ನಿಬ್ಬರು ಮೊಮ್ಮಕ್ಕಳು ಒಂದಾದ ತಕ್ಷ ಕ್ಷಣವನ್ನು ಒಳಗೊಳಗೆ ಸಂಭ್ರಮಿಸಿದರು ಅನ್ನಪೂರ್ಣ. ವಿಕ್ರಾಂತ್ ಹಾಗೂ ಸಮೃದ್ಧಿಯ ಖುಷಿಗಂತೂ ಪಾರವೇ ಇರಲಿಲ್ಲ. ಕೊನೆಗೂ ಹುಡುಗಿ ತಾನು ಕೊಟ್ಟ ಮಾತನ್ನ ಈ ಮೂಲಕ ಉಳಿಸಿಕೊಂಡು ಬಿಟ್ಟಿದ್ದಳು. ಮಣಿ, ಈಗಲಾದರೂ ಹೇಳು, ನೀನು ನನ್ನನ್ನು ಕ್ಷಮಿಸಿದ್ದೀಯ ತಾನೇ ಎಂದು ಕಣ್ತುಂಬಿಸಿಕೊಂಡು ಪುಟ್ಟ ಮಗುವಿನಂತೆ ಕೇಳಿದವನ ಮಾತಿಗೆ ಕಣ್ತುಂಬಿಸಿಕೊಂಡೇ ನಸುನಕ್ಕವನು, ಕ್ಷಮಿಸೋಕೆ ನೀನು ಯಾವ ತಪ್ಪು ಮಾಡಿದೀಯ ವಿಕ್ರಮ್? ಹಾಗೂ ಒಂದು ವೇಳೆ ನೀನು ಮಾಡಿರೋದು ತಪ್ಪೇ ಆಗಿದ್ರೆ ನಾನು ಮಾಡಿರೋದು ಕೂಡ ತಪ್ಪೇ. ದ್ವೇಷ ಅನ್ನೋ ಜಿದ್ದಿಗೆ ಬಿದ್ದು ಸಂಬಂಧಗಳ ಮಹತ್ವವೇ ಗೊತ್ತಿಲ್ಲದೆ ನಿನ್ನ ಮೇಲೆ ವಿನಾಕಾರಣ ಸುಳ್ಳು ಆರೋಪ ಹೊರಿಸಿದೆ. ಕೊನೆಗೆ ನನ್ನಿಂದ ನಿನ್ನ ಸಂಸಾರನೂ ಹಾಳಾಗೋ ಹಾಗಾಯಿತು. ಹಾಗೆ ನೋಡಿದರೆ ಇಲ್ಲಿ ಯಾರ್ದು ತಪ್ಪಿಲ್ಲ ವಿಕ್ರಮ್, ಇಲ್ಲಿ ನಾವೆಲ್ಲ ಪಾತ್ರಧಾರಿಗಳು ಅಷ್ಟೇ ಎಂದವನ ಮಾತು ಕೇಳಿ ಮನೆಯವರೆಲ್ಲರ ಮುಖದ ಮೇಲೂ ನಗು ಮೂಡಿತ್ತು. ಅದಕ್ಕೆ ಹೇಳೋದು ಆಗೋದೆಲ್ಲ ಒಳ್ಳೆಯದಕ್ಕೇನೆ ಅಂತ.
ಸಮಸ್ಯೆ ಏನೇ ಬರಲಿ, ನೀವು ಅಣ್ಣ ತಮ್ಮಂದಿರು ಒಗ್ಗಟ್ಟಿನಿಂದ ಜೊತೆಯಾಗಿದ್ರೆ ಆ ಸಮಸ್ಯೆನ ಸುಲಭವಾಗಿ ಎದುರಿಸಬಹುದು ಅನ್ನೋದಕ್ಕೆ ಇವತ್ತಿಲ್ಲಿ ನಡೆದ ಘಟನೆನೇ ಸಾಕ್ಷಿ ಎಂದರು ನಗುತ್ತಾ ಅನ್ನಪೂರ್ಣ. ಬರೀ ಅವರಿಬ್ಬರನ್ನ ಹೊಗಳೋದೇ ಆಯಿತು. ಅವರನ್ನ ಹೊಗಳೋ ಭರದಲ್ಲಿ ಆ ಮನೆ ಮಗ ನಾನು ಇದ್ದೀನಿ ಅನ್ನೋದನ್ನ ಮರ್ತು ಬಿಟ್ಟಿದ್ದೀರಾ ಅನ್ಸುತ್ತೆ ಎಲ್ರೂ ಎಂದು ಮುನಿಸಿಕೊಂಡವನಂತೆ ನಟಿಸಿದನು ವಿಕ್ರಾಂತ್. ಅವನ ಮಾತು ಕೇಳಿ ಮನೆ ಮಂದಿ ಎಲ್ಲರೂ ನಗುವಿನ ಕಡಲಲ್ಲಿ ಮುಳುಗಿದರು. ಮುಖ ಮುಖ ನೋಡಿಕೊಂಡು ನಕ್ಕ ಮಣಿಕಾಂತ್ ವಿಕ್ರಮ್ ಇಬ್ಬರು ಅವನನ್ನ ಬಳಿಗೆ ಬರುವಂತೆ ಕರೆದರೆ ಅವರಿಬ್ಬರನ್ನು ದೂರ ಸರಿಸಿ ಅವರಿಬ್ಬರ ಮಧ್ಯ ಹೆಗಲಿಗೆ ಕೈ ಹಾಕಿಕೊಂಡು ನಿಂತ ವಿಕ್ರಾಂತ್, ಈಗ ಪರ್ಫೆಕ್ಟ್ ಎಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು ಮೂರು ಜನರು ಪ್ರಳಯಾಂತಕರು ಎಂದು ನಕ್ಕರು ಹೇಮ. ಅವರ ಮಾತು ಕೇಳಿ ಮತ್ತೆಲ್ಲರೂ ನಗುವಿನ ಕಡಲಲ್ಲಿ ಮುಳುಗಿದರು. ಹೀಗೆ ನಗ್ತಾ ಇರ್ತೀರೋ ಅಥವಾ ಮನೆಗೆ ಹೋಗೋ ಯೋಚನೆನೂ ಮಾಡ್ತೀರೋ? ಮನೆಯಲ್ಲಿ ಸಾನ್ವಿ ಸಮ್ಮು ಇಬ್ಬರೇ ಮಗು ಜೊತೆ ಇದ್ದಾರೆ. ನಾವು ಇನ್ನು ಇಲ್ಲೇ ಇದ್ರೆ ಗಾಬರಿ ಮಾಡ್ಕೋತಾರೆ ಎಂದು ನಗುವಿನ ಕಡಲಲ್ಲಿ ಮುಳುಗಿದವರನ್ನ ಎಚ್ಚರಿಸಿದರು ಅನ್ನಪೂರ್ಣ. ನೀವು ಹೇಳ್ತಾ ಇರೋದು ಸರಿಯಾಗಿ ಇದೆ ಅತ್ತೆ. ಪರ್ವತದ ಹಾಗೆ ಬಂದ ಕಷ್ಟಗಳೆಲ್ಲ ಮಂಜಿನ ಹಾಗೆ ಕರಗಿ ನಮ್ಮನೆ ಸೊಸೆ ಮತ್ತೆ ಸಿಕ್ಕಿದ್ಲಲ್ಲ ಅನ್ನೋ ಖುಷಿನಲ್ಲಿ ಅವರನ್ನ ಮರ್ತೇ ಹೋಗಿದ್ದೆ. ಈಗಾಗಲೇ ತುಂಬ ತಡ ಆಗೋಗಿದೆ. ಮೊದಲು ಎಲ್ಲರೂ ಮನೆಗೆ ಹೋಗೋಣ ಎಂದರು ಪುಷ್ಪ. ಮಣಿ, ನೀನು ಕೂಡ ನಮ್ಮ ಜೊತೆನೇ ಬಾ. ಇನ್ಮುಂದೆ ಅದೇ ನಿನ್ನ ಮನೆ. ನೀನು ನಮ್ಮನ್ನೆಲ್ಲ ಬಿಟ್ಟು ಒಬ್ಬನೇ ಬೇರೆ ಮನೆಯಲ್ಲಿರೋದು ನಮಗೆ ಯಾರಿಗೂ ಇಷ್ಟ ಇಲ್ಲ ಎಂದನು ವಿಕ್ರಮ್. ಅವನ ಮಾತಿನ ಜೊತೆ ಮನೆಯವರು ಕೂಡ ಬಲವಂತ ಮಾಡಿದ ಪರಿಣಾಮವಾಗಿ ಅವರ ಮಾತನ್ನು ತಿರಸ್ಕರಿಸದೆ ಅವರ ಜೊತೆ ಹೊರಡಲು ಸಿದ್ಧನಾದನು ಮಣಿಕಾಂತ್. ಬೀಳಲು ತಯಾರಾಗಿದ್ದ ಮಡದಿಯನ್ನ ಭುಜ ಆಧರಿಸಿ ನಿಂತನು ವಿಕ್ರಮ್. ಗಂಡನ ಕಡೆಗೊಂದು ನೋಟ ಬೀರಿ ನಸು ನಕ್ಕಳು ಸಮೃದ್ಧಿ. ಅವಳ ಕೈ ಹಿಡಿದುಕೊಂಡು ಮುಂದೆ ಹೆಜ್ಜೆ ಹಾಕಿದನು ವಿಕ್ರಮ್. ಎಲ್ಲ ಅಡೆತಡೆಗಳನ್ನು ಮೀರಿ ದೇವಸ್ಯ ಪರಿವಾರ ಮನೆಯ ಕಡೆ ಹೊರಟು ನಿಂತಿತು. ಅವರ ಮುಖದಲ್ಲಿ ಬರುವಾಗಿದ್ದ ಆತಂಕ ಭಯ ಮಾಯವಾಗಿ ಈಗ ಬರೀ ನಗು ಮನಃಶಾಂತಿ ಮಾತ್ರ ತುಂಬಿಕೊಂಡಿತ್ತು. ಸಮೃದ್ಧಿ ಆ ಮನೆಗೆ ಕಾಲಿಟ್ಟದ್ದು ಮಾತ್ರವಲ್ಲದೆ ದೇವಸ್ಯ ಪರಿವಾರಕ್ಕಾಗಿ ಸಂಭ್ರಮವನ್ನೇ ಹೊತ್ತು ತಂದಿದ್ದಳು. ಆರತಿ ಬೆಳಗಿ ಅವಳನ್ನು ಮನೆಯೊಳಗೆ ಬರಮಾಡಿಕೊಂಡಿದ್ದರು ಸಮಷ್ಟಿ ಹಾಗೂ ಸಾನ್ವಿ. ಜೊತೆಗೆ ಆ ಮನೆ ಮಗ ಮಣಿಕಾಂತ್ಗೂ ಆರತಿ ಬೆಳಗಿ ಮನೆಯೊಳಗೆ ಕರೆಸಿಕೊಂಡಿದ್ದರು. ಅವನನ್ನು ಕಂಡು ಸಾನ್ವಿಯ ಮನಸ್ಸು ಸಂಭ್ರಮದಿಂದ ಹುಚ್ಚೆದ್ದು ಕುಣಿದಿತ್ತು ಅವಳಿಗೂ ಗೊತ್ತಾಗದಂತೆ. ಎಲ್ಲ ಕಷ್ಟವನ್ನು ದಾಟಿ ಅಗ್ನಿ ಪರೀಕ್ಷೆಯನ್ನು ಎದುರಿಸಿ ಆ ಮನೆಗೆ ಮರಳಿದ್ದಳು ಸಮೃದ್ಧಿ. ದೇವಸ್ಯ ಪರಿವಾರದಲ್ಲಿ ಸಂಭ್ರಮವೋ ಸಂಭ್ರಮ. ಮನದರಸಿಯನ್ನ ಮರಳಿ ಪಡೆದ ವಿಕ್ರಮ್ನ ಮನಸ್ಸು ನವಿಲಿನಂತೆ ಹುಚ್ಚೆದ್ದು ಕುಣಿದಿದ್ದವು.
ಬಹಳ ದಿನಗಳ ನಂತರ ಮನೆಯವರನ್ನ ಕಂಡವಳಿಗೆ ಅದೆಷ್ಟೋ ವರ್ಷಗಳ ನಂತರ ನೋಡಿದ ಅನುಭವ ಆಗಿತ್ತು. ಮನೆ ಮಂದಿ ಎಲ್ಲರ ಜೊತೆಗೂಡಿ ಮಾತನಾಡುತ್ತಿದ್ದವಳ ಕಣ್ಣು ಮಾತ್ರ ತಾನ್ಯಾಳ ಜೊತೆ ಆಡುತ್ತಿದ್ದ ಪತಿಯ ಮೇಲೆಯೇ. ಈ ಕಡೆ ಸಾನ್ವಿ ಮಣಿಕಾಂತ್ನ ಕಣ್ಣೋಟಕ್ಕೆ ಹೆದರಿ ಸಮಷ್ಟಿಯ ಹಿಂದೆ ಬಚ್ಚಿಟ್ಟುಕೊಂಡು ನಿಂತಿದ್ದಳು. ಅವಳು ಪುಟ್ಟ ಮಕ್ಕಳ ಹಾಗೆ ಭಯದಿಂದ ಕಣ್ಣುಗಳನ್ನು ಪಿಳಿಪಿಳಿ ಮಾಡುತ್ತಿದ್ದರೆ ಮಣಿಕಾಂತ್ ಒಳಗೊಳಗೆ ನಗುತ್ತಿದ್ದನು. ಕೊನೆಗೂ ರಾವಣನ ಕಪಿಮುಷ್ಟಿಯಿಂದ ಸೀತೆಯನ್ನ ಕಾಪಾಡಿ ಮತ್ತೆ ಮನೆಗೆ ಕರೆದುಕೊಂಡು ಬಂದಿದ್ದನು ರಾಮ.